ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಶ್ರೀ ರಾಮಲೀಲಾ ಸೇವಾ ಸಮಿತಿ ವತಿಯಿಂದ ನಗರದ ಸಾಯಿ ಶಾಲೆಯ ಮೈದಾನದಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಐವತ್ತು ಅಡಿ ಎತ್ತರದ ರಾವಣನ ಪ್ರತಿಕೃತಿ ದಹನ ಮಾಡಲಾಯಿತು. ಸತತ ಹತ್ತೊಂಬತ್ತು ವರ್ಷಗಳಿಂದ ಈಶ್ವರ್ ಸಿಂಗ್ ಠಾಕೂರ್ ಅವರ ನೇತೃತ್ವದಲ್ಲಿ ಈ ರಾಮಲೀಲಾ ಸೇವಾ ಸಮಿತಿ ವತಿಯಿಂದ ಈ ರಾವಣ ದಹನ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಪಟಾಕಿಗಳಿಂದ ರಾವಣನ ಪ್ರತಿಕೃತಿ ದಹನ ಮಾಡುತ್ತಾ ಜನ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಿದ್ರು. ಛಾಯಾಚಿತ್ರ, ವಿಡಿಯೋ ಮಾಡಿಕೊಂಡ್ರು, ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಕುಟುಂಬ ಸಮೇತವಾಗಿ ಈ ರಾವಣ ದಹನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವೀಕ್ಷಣೆ ಮಾಡಿದ್ರು, ಸಂಭ್ರಮಿಸಿದ್ರು. ಇದಕ್ಕೂ ಮುನ್ನ ನಡೆದ ರಾಮಲೀಲಾ ಕಾರ್ಯಕ್ರಮ ಮನಸೂರೆಗೊಳಿಸಿತು. ವಿವಿಧ ಭಾಗದ ಅಪಾರ ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಕೆಲಕಾಲ ಈ ಭಾಗದಲ್ಲಿ ಸಂಚಾರ ಕೂಡ ಅಸ್ತವ್ಯಸ್ತಗೊಂಡಿತು. ಈ ವೇಳೆ ವೇದಿಕೆ ಮೇಲೆ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಮುಖಂಡರಾದ ಈಶ್ವರ್ ಸಿಂಗ್ ಠಾಕೂರ್, ಮಹೇಶ್ವರ ಸ್ವಾಮಿ, ಚಂದ್ರಶೇಖರ್ ಗಾದಾ, ಸೋಮನಾಥ್ ಪಾಟೀಲ್, ಗುರುನಾಥ್ ಕೊಳ್ಳೂರ್, ಬಾಬು ವಾಲಿ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಶ್ರೀಮತಿ ಶೈನಿ ಪ್ರದೀಪ್ ಗುಂಟಿ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಸ್ವಲ್ಪ ಬಿ- ದೂರ ಇರಬೇಕು. ಬ್ಯಾರಿಕೇಡ್ ಬ್ಯಾರಿಕೇಡ್ ದಿಂದ ಸ್ವಲ್ಪ ದೂರ ಇರಬೇಕು. ಬ್ಯಾರಿಕೇಡ್ ದಿಂದ ದೂರ ಇರಬೇಕು. ತಮ್ಮಲ್ಲಿ ಮಾನಿಕಿ ರಾಮ ಲಕ್ಷ್ಮಣ ಜಾನಕಿ ಜೈ. ಪವನಸುತ ಹನುಮಾನ್ ಕಿ ಜೈ. ಪವನಸುತ ಹನುಮಾನ್ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ ಬೋಲೋ ಹನುಮಾನ್ ಕಿ ಜೈ, ಬೋಲೋ ಹನುಮಾನ್ ಚಂದ್ರ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಯಾರ್ಯಾರು ತಮ್ಮ ಮೊಬೈಲ್ ಅಲ್ಲಿ ಶೂಟ್ ಮಾಡ್ತಾ ಇರೋದು, ಸೊ ದಯವಿಟ್ಟು ನಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಕೂಡ ಇದೆ, ಶ್ರೀ ರಾಮಲೀಲಾ ಉತ್ಸವ ಸಮಿತಿ ಅಂತಂತ. ಅಲ್ಲಿ ಟ್ಯಾಗ್ ಮಾಡಿ, ಕೊಲಾಬ್ರೇಷನ್ಸ್ ಮಾಡಿ, ನಾವು ಅಕ್ಸೆಪ್ಟ್ ಮಾಡ್ತೀವಿ ಸ್ಟೋರಿ.
ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶ್ರೀ.
ಹಾಗೂ ನಮ್ಮ ಸಾರ್ವಜನಿಕರು, ಬೀದರ್ ಸಾರ್ವಜನಿಕರು ಎಲ್ಲರಿಗೂ ಕೂಡ ಇವತ್ತು ದಸರಾ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಇವತ್ತು ನಮ್ಮ ಈ ಬೀದರ ಜನತೆಯಿಂದ, ಎಲ್ಲ ಮುಖಂಡರುಗಳ ಕಡೆಯಿಂದ ಆ, ರಾವಣ ದಹನ ಆಗ್ತಾ ಇದೆ. ನಮ್ಮ ಬೀದರಲ್ಲಿ ಕೂಡ ಎಲ್ಲ ಆ, ಅರಿಷ್ಟಗಳು, ಎಲ್ಲ ಆ, ಅಪರಾಧಗಳಾಗಲಿ, ಎಲ್ಲ ನಮಗೇನು ಬಡತನ ಇರಲಿ, ಇಲ್ಲಿಟ್ರಸಿ ಇರಲಿ, ಏನೇ ಇರಲಿ, ಎಲ್ಲ ಕೂಡ ನಾವು ಬೀದರಿಂದ ದಹನ ಮಾಡಿ ಬೀದರಿಂದ ತೊಲಗಿಸಬೇಕು. ಬೀದರ್ ಸುಖಶಾಂತವಾಗಿ, ದೇವರ ಹೆಸರಲ್ಲಿ ಸುಖಶಾಂತವಾಗಿರ್ಬೇಕಂತ ಆ, ದೇವಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ ಇವತ್ತು. ಮತ್ತೊಂದ್ಸಲ ಎಲ್ಲರಿಗೂ ಹ್ಯಾಪಿ ದಸರಾ ಹೇಳ್ತಾ ಇದ್ದೇನೆ. Thank you so much.
ನಮಸ್ಕಾರ. ಆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆ, ಗಣ್ಯಮಾನ್ಯಗಳೇ ಮತ್ತು ಎಲ್ಲ ಹಿರಿಯರೇ, ಆ, ಎಲ್ಲ ಸಾರ್ವಜನಿಕರೇ, ಆ, ಪತ್ರಿಕಾ ಮಾಧ್ಯಮದವರೇ, ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಆ, ನಾವು ಆ, ನಾವೆಲ್ಲರೂ ಇವತ್ತು ಇಲ್ಲಿ ಆ, ರಾವಣ್ ದಹನ್ಗೆ ಸೇರಿಸಿದ್ದೀವಿ. ನಾವು ದಯವಿಟ್ಟು ಒಂದು ಮನಸ್ಸಿನಲ್ಲಿ ನಮ್ಮ ಒಂದು ಮಾತು ಇಟ್ಕೋಬೇಕು, ನಾವು ರಾವಣ್ ದಹನ್ಗೆ ಎಲಿಜಿಬಲ್ ಇದ್ದೀವಿ ಇಲ್ವೋ. ಆವಾಗ ಆ, ನಾವು ಏನು ಮಾತಾಡ್ತೀವಿ, ಅವರ ಚರಿತ್ರೆ ಹೆಂಗಿತ್ತು, ಆ, ರಾಮ್ ಭಗವಾನ್ ಆಗಲಿ ಅಥವಾ ಬೇರೆ ಭಗವಾನ್ ಆಗಲಿ, ಅವರ ಚರಿತ್ರೆ ಹೆಂಗಿತ್ತು, ಅವರು ಹೆಂಗೆ ಇಂಟಿಗ್ರಿಟಿ ಫಾಲೋ ಮಾಡ್ತಿದ್ರು ಎಲ್ಲ ಕೆಲಸಗಳ ಕೆಲಸಗಳಲ್ಲಿ ಅವರ ಜೀವನದಲ್ಲಿ. ನಮ್ಮ ಜೀವನದಲ್ಲಿ ಅವೆಲ್ಲ ವ್ಯಾಲ್ಯೂಸ್ ಮತ್ತು ಇಂಟಿಗ್ರಿಟಿ ಇದೆ ಇಲ್ವೋ ಅದು ನಾವು ನಮ್ಮ ಮನಸ್ಸಿನಲ್ಲಿ ಇಡಬೇಕಾಗುತ್ತೆ. ನಾನು ಮಾತಾಡಬೇಕಿದ್ರೆ ಆ ಇನ್ನೋಸೆನ್ಸ್ ಮತ್ತು ಅಚ್ಚಾ, ಇನ್ನೋಸೆನ್ಸ್ ಆಮೇಲೆ ಹೇಳ್ತೀನಿ. ನಮ್ಮ ಮನಸ್ಸಿನಲ್ಲಿ ದ್ವೇಷ ಭಾವನೆ ಇರಲಿ ಅಥವಾ ಬೇರೆ ಯಾವುದೇ ಭಾವನೆ ಇರಲಿ, ಆ ಥರದ್ದು ಇದ್ದರೆ ನಮ್ಮ ಪ್ರಕಾರ ನಾವು ರಾವಣ ದಹನ್ ಮಾಡೋಕ್ಕೆ ಎಲಿಜಿಬಲ್ ಇಲ್ಲ. ನಮ್ಮ ಇಲ್ಲಿ ಇರ್ತಕ್ಕಂಥ ಸಣ್ಣ ಮುಕ್ ಮಕ್ಕಳು, ಸಣ್ಣ ಪುಟ್ಟ, ಅವ್ರ ಮನಸ್ಸಿನಲ್ಲಿ ಹೆಂಗೆ ಇನ್ನೋಸೆನ್ಸ್ ಇರ್ತದೆ, ಅವರು ಮಾತ್ರ ರಾವಣ ದಹನ್ಗೆ ಇವತ್ತು ಎಲಿಜಿಬಲ್ ಆಗ್ತಾರೆ ಅಂತ ನಾನು ಹೇಳ್ತೀನಿ. ಮತ್ತು ನಾವು ಅವೇ ಅದೇ ಸೇಮ್ ಇನ್ನೋಸೆನ್ಸ್ ನಮ್ಮಲ್ಲಿ ಇಡಬೇಕಾಗುತ್ತೆ, ಸೇಮ್ ಇಂಟಿಗ್ರಿಟಿ ನಾವು ನಮ್ಮ ಜೀವನದಲ್ಲಿ ಫಾಲೋ ಮಾಡಬೇಕಾಗುತ್ತೆ. ಎಲ್ರಿಗೂ ನಾವು ಆ, ವಿನಂತಿಸುತ್ತದೆ. ಇನ್ನೊಂದು ಸರಿ ಎಲ್ರಿಗೂ ಆ, ದಸರಾ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.
ಇವತ್ತು ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ದೊಡ್ಡ ರೀತಿಯಲ್ಲಿ ದೆಹಲಿಯಲ್ಲಿ ಹೇಗೆ ರಾಮಲೀಲಾ ಮೈದಾನದಲ್ಲಿ ರಾಮಲೀಲಾ ಹಾಗೂ ರಾವಣ ದಹನ್ ಕಾರ್ಯಕ್ರಮ ನಡೆಸ್ಕೊಡ್ತಾರೆ, ಅದೇ ರೀತಿಯಲ್ಲಿ ಇವ- ಅದೇ ಮಾದರಿಯಲ್ಲಿ ಇವತ್ತು ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ವಿಜಯದಶಮಿಯ ರಾಮಲೀಲಾ ಹಾಗೂ ರಾವಣ ದಹನ್ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ವೀಕ್ಷಿಸಿದ್ರಿ. ನಾವು ನೋಡ್ತೀವಿ, ಸಾವಿರಾರು ಸಂಖ್ಯೆಯಲ್ಲಿ ತಾಯಂದ್ರು, ಹಿರಿಯರು, ನಾಗರಿಕರು, ಸಣ್ಣ ಮಕ್ಕಳು, ಅಂದ್ರೆ ಎಲ್ಲರೂ ಕೂಡ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ವೇದಿಕೆ ಮೇಲೆ ಕೂಡ ಹಲವಾರು ಪ್ರಮುಖರಿಗೆ ನಾವು ಸನ್ಮಾನವನ್ನ ಮಾಡಿದ್ದೇವೆ. ಡಾಕ್ಟರ್ ಅಹಮದ್ ಅವರು ಕುಂಭಮೇಳ ಸಮಯದಲ್ಲಿ ಮೂರು ಆಕ್ಸಿಡೆಂಟ್ ನಮ್ಮ ಕ್ಷೇತ್ರದಾಗಿತ್ತು. ಅಲ್ಲಿಂದ ಬಂದಂತ ಎಲ್ಲಾ ಏನೋ ಅಂಡರ್ ಟ್ರೀಟ್ಮೆಂಟ್ ಇದ್ರು, ಎಲ್ಲರೂ ಕೂಡ ಸೀರಿಯಸ್ ಇದ್ರು. ಅವರಿಗೆ ಆ ಅಂದ್ರೆ ಒಂದು ಕಾಶಿಯಲ್ಲಿ ಆಗಿತ್ತು, ಒಂದು ವಾರ್ಧಾದಲ್ಲಿ ಆಗಿತ್ತು, ಒಂದು ಇದ್ರಲ್ಲಿ ಆಗಿತ್ತು, ನಮ್ದು ಆ, ಜಬಲ್ಪುರ್ ಹತ್ರ ಆಗಿತ್ತು. ಮೂರು ಆಕ್ಸಿಡೆಂಟ್ ಗಳಿಗೆ ತುಂಬಾ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಕೊಡುವಂತ ಕೆಲಸ ಮಾಡಿದೆ. ಅವರಿಗೆ ಸ್ವಾಗತ ಮಾಡಿ ಸನ್ಮಾನ ಮಾಡಿದೀವಿ. ಅದೇ ರೀತಿ ಆಯುಷ್ಮಾನ್ ಭಾರತ್, ಮಾನ್ಯ ಪ್ರಧಾನಮಂತ್ರಿಗಳು ಆಯುಷ್ಮಾನ್ ಭಾರತ್ ಯೋಜನೆಯನ್ನ ಮುಖಾಂತರ ಐದು ಲಕ್ಷ ಫ್ರೀ ಕೊಟ್ಟಿದ್ದಾರೆ. ಆ ಫ್ರೀ ಮುಖಾಂತರ ಡಾಕ್ಟರ್ ಸಂಜಯ್ ದೇಶ್ಮುಖ್ ಅವರು ಸುಮಾರು ಐವತ್ತಕ್ಕಿಂತ ಜಾಸ್ತಿ ನಾನು ಕರೆಸಿದಂತವರಿಗೆ ಸರ್ಜರಿ ಮಾಡಿ ಕೊಟ್ಟಿದ್ದಾರೆ ಆ, ಬಡವರಿಗೆ. ಅವರಿಗೂ ಕೂಡ ಸನ್ಮಾನ ಮಾಡಿದೀವಿ. ಮತ್ತೆ ಸೈನಿಕ ಶಾಲೆಯ ಮಕ್ಕಳು ಹೋಗಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಮಾಡಿದೀವಿ. ರಾಮಲೀಲಾ ಕೂಡ ತುಂಬಾ ಚೆನ್ನಾಗಾಗಿದೆ. ಈ ಸಲ ರೈತರು ಕಷ್ಟದಲ್ಲಿದ್ದಾರೆ, ಸಾಕಷ್ಟು ಮಳೆಯಾಗಿ ಅನಾವೃಷ್ಟಿಯಿಂದ ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ತಾಯಿ ಭಗವತಿ ಈ ಕಷ್ಟ ತಾಳುವಂತ ಶಕ್ತಿ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಆಗಬೇಕು. ಈ ವರ್ಷ ನಾವು ವಿಶೇಷವಾಗಿ ಇದು ಕೇವಲ ಸಮಿತಿಯ ಕಾರ್ಯಕ್ರಮ ಆಗಬಾರ್ದು, ಜಿಲ್ಲಾಡಳಿತ ಕೂಡ ಭಾಗಿಯಾಗಬೇಕಂದ್ರೆ ಡಿ ಸಿ ಅವರು, ಮನೆ ಎಸ್ ಪಿ ಅವರು ಕೂಡ ಬಂದಿದ್ರು, ಶಾಸಕರು, ಜನಪ್ರತಿನಿಧಿಗಳು ಕೂಡ ಬಂದಿದ್ರು. ವಿಶೇಷವಾಗಿ ಈ ಬಾರಿ ಹಿಂದೂ ಸಮಾಜದ ಎಲ್ಲಾ ನಮ್ಮ ಸಮಾಜದ ಅಧ್ಯಕ್ಷರುಗಳನ್ನ ಈ ಸರ್ತಿ ನಾವು ವೇದಿಕೆಗೆ ಕರೆಸಿದ್ದೇವೆ. ಯಾಕಂದ್ರೆ ಇಡೀ ಸಮಾಜದ ಕಾರ್ಯಕ್ರಮ ಅನಿಸ್ಲಿ ಅಂತೇಳಿ ನಾವೆಲ್ಲರಿಗೂ ಕೂಡ ಕರೆಸಿದ್ದೇವೆ. ಇವತ್ತು ನಮ್ಮ ನಮ್ಮ ಮಾತಿಗೆ ಗೌರವವನ್ನ ಕೊಟ್ಟು ಎಲ್ಲಾ ಸಮಾಜದ ಅಧ್ಯಕ್ಷರುಗಳು ವೇದಿಕೆಗೆ ಬಂದಿದ್ದಾರೆ. ಇದು ಇವತ್ತಿನ ಕಾರ್ಯಕ್ರಮ ನಮ್ಮ ಅನಿಸಿದ್ದು ಇಡೀ ಹಿಂದೂ ಸಮಾಜದ ಕಾರ್ಯಕ್ರಮ ಆಗಿದೆ ಅಂತೇಳಿ ನನಗೆ ಅನಿಸಿದೆ. ಈ ಸಂದರ್ಭದಲ್ಲಿ ವಿಜಯದಶಮಿ ಸಂದರ್ಭದಲ್ಲಿ ಎಲ್ಲರಿಗೂ ತಾಯಿ ಭಗವತಿ ಸುಖ ಶಾಂತಿ ಸಮೃದ್ಧಿ ನೀಡ್ಲಿ ಅಂತೇಳಿ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ.
ಸರ್, ರಾಮಲೀಲಾ ಉತ್ಸವ ಎರಡು ಕಾರ್ಯಕ್ರಮಗಳು ಬಹಳ ಒಂದ್ ರೀತಿಲಿ ಗಮನ ಸೆಳೆಯುವ ರೀತಿಯಲ್ಲಿ, ಒಂದು ರಾವಣ ದಹನ ಆಗಿದ್ರೆ ಇನ್ನೊಂದೆಡೆ ರಾಮಾಯಣ ಕಥಾ ಯಾವ ರೀತಿಯಲ್ಲಿ ಪ್ರದರ್ಶನಗೊಳ್ತದೆ ನೋಡುವಾಗ ಆ ರಾವಣನ ಎಂಟ್ರಿ ಕೂಡ ಅಷ್ಟೇ ಜನರು ಉತ್ಸುಕರಾಗಿ ನೋಡ್ತಾ ಇದ್ರು, ರಾಮನ ಎಂಟ್ರಿ ಕೂಡ ಅಷ್ಟೇ ಉತ್ಸುಕರಾಗಿ ನೋಡ್ತಾ ಇದ್ರು.
ನೋಡಿ, ಇದು ಇದೇ ನಮ್ಮ ಮಕ್ಕಳಿಗೆ ನಾವು ತೋರಿಸ್ಬೇಕಂತೇಳಿ ನಮ್ಮ ಇಚ್ಛೆ ಇದೆ. ಅದೇ ಪುರಾತನ ಸಮಯದಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಯಾವ ರಾಮನನ್ನ ಸ್ತುತಿ ಮಾಡ್ತೇವೆ, ರಾಮನಾಮ ಹಾಡಿರೋ ರಾಮ, ನಾವು ಎಲ್ಲರೂ ಸ್ತುತಿಯನ್ನ ಮಾಡ್ತೇವೆ. ಆ ಕಾಲದ ರಾಮಾಯಣದ ಕಥೆ ಇವತ್ತಿನ ಮಕ್ಕಳಿಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾವು ಕೊನೆಯ ಪ್ರಸಂಗವನ್ನ ಒಂದು ಗೀತ ರಾಮಾಯಣ ಮಾಡಿದ್ರು. ಗೀತ ರಾಮಾಯಣ ನಮ್ಮ ಇವರು ಮಾಡಿದ್ರು, ನಮ್ಮ ರಾಣಿ ಸತ್ಯಮೂರ್ತಿಯವರು, ಇಲ್ಲ ಉಷಾ ಪ್ರಭಾಕರ್ ಅವರು ಗೀತ ರಾಮಾಯಣ ಮಾಡಿದ್ರು. ಇಡೀ ರಾಮಾಯಣದ ಪ್ರಸಂಗವನ್ನ ತೋರಿಸುವಂತ ಕೆಲಸವನ್ನ ಮಾಡಿದ್ರು. ರಾಣಿ ಸತ್ಯಮೂರ್ತಿಯವರು ಕೂಡ ಅನೇಕ ಪ್ರಸಂಗಗಳನ್ನ ತೋರಿಸಿದ್ರು. ಇವತ್ತು ನಮ್ಮ ರಾಮಲೀಲಾ ತಂಡ ತಾವು ನೋಡ್ತಾ ಇದ್ರಿ, ಎಷ್ಟು ಅದ್ಭುತವಾಗಿ ಆ ಸಮಯದಲ್ಲಿ ನಡೆದಂತ ರಾಮಾಯಣದ ಕೊನೆಯ ಯುದ್ಧ ಪ್ರಸಂಗ, ಕೊನೆಯಲ್ಲಿ ಏನು ಯುದ್ಧ ನಡೀತು ರಾಮ ಮತ್ತು ರಾವಣನ ಮಧ್ಯೆ, ಆ ಕೊನೆಯ ಪ್ರಸಂಗವನ್ನ, ಯಾಕಂದ್ರೆ ಸಮಯ ಮಿತಿ ಇರಬೇಕು, ಆ ಸಮಯವನ್ನ ಗಮನದಲ್ಲಿಟ್ಕೊಂಡು ನಾವು ರಾಮಲೀಲಾವನ್ನ ತೋರಿಸಿದ್ದೇವೆ. ನಮ್ ಜೀವನ ಎಲ್ಲಾ ಮಕ್ಕಳು ಕೂಡ ಅದನ್ನ ನೋಡಿ ರಾಮಾಯಣ ಓದ್ಲಿ, ಮಹಾಭಾರತ ಓದ್ಲಿ, ನಮ್ಮ ಹಿಂದಿನ ಇತಿಹಾಸ ಓದ್ಲಿ ಅಂತೇಳಿ ಅದು ಒಂದು ಕಲ್ಪನೆ. ಇನ್ನೊಂದು ರಾವಣ, ವಿಶೇಷವಾಗಿ ನಾವು ರಾವಣ ಒಬ್ಬ ದೊಡ್ಡ ಶಿವಭಕ್ತರು. ನಾವು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ರಾವಣರ ಪೂಜೆ ಮಾಡ್ತೇವೆ. ನಾವು ಪೂಜೆ ಬೆಳಿಗ್ಗೆ ನಾವು ಪೂಜೆ ಮಾಡ್ತೇವೆ. ನಾನು ಸ್ವತಃ ರಾವಣನ ಪೂಜೆ ಮಾಡ್ತೇವೆ. ಯಾಕೆ? ಅವರಲ್ಲಿರುವಂತ ಒಳ್ಳೆ ಗುಣದ ನಾವು ಪೂಜೆಯನ್ನ ಮಾಡ್ತೇವೆ. ಅವ್ರು ದೊಡ್ಡ ಶಿವಭಕ್ತ ಅಂದ್ರೆ ಪೂಜೆಯನ್ನ ನಾವು ಮಾಡ್ತೇವೆ. ಆದ್ರೆ ದಹನ ಏನ್ ಮಾಡ್ತೇವೆ? ರಾವಣನ ಒಳಗಡೆ ಇರುವಂತಹ ದುರ್ಗುಣಗಳ ದಹನವನ್ನ ಮಾಡ್ತೇವೆ. ಅದು ಗೊತ್ತಾಗಬೇಕು ಅಂತ ಹೇಳಿ ಇದನ್ನ ನಾವು ರಾವಣ ದಹನ ಮಾಡ್ತೇವೆ.
ಸರ್, ಇನ್ನೊಂದು ಬಹಳಷ್ಟು ಜನ ಸೇರ್ತಾ ಇದ್ದಾರೆ. ಸೊ ಒಂದ್ ರೀತಿ ಇದು ಆವರಣ ಬಹಳ ಕಡಿಮೆ ಆಗ್ತಾ ಇದೆ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಸೊ
ಅದಕ್ಕೋಸ್ಕರ ನಾವು ಇವತ್ತು ಮನೆ ಡಿ ಸಿ ಅವರು ಬಂದಿದ್ರು, ಮನೆ ಎಸ್ ಪಿ ಅವರು ಕೂಡ ಬಂದಿದ್ರು. ಅವರಿಗೆ ನಾವು ವಿನಂತಿಯನ್ನ ಮಾಡಿದೀವಿ.
ಇದನ್ನ ಈ ಈ ಕಾರ್ಯಕ್ರಮವನ್ನ ತಾವು ಸ್ಟೇಡಿಯಂ ನಲ್ಲಿ ಮಾಡ್ಲಿಕ್ಕೆ ಕೊಟ್ಟಿದ್ರೆ ತಾಯಂದ್ರಾಗ್ಲಿ, ಮಕ್ಕಳಾಗ್ಲಿ, ಹಿರಿಯರಾಗ್ಲಿ ಎಲ್ಲರೂ ಆರಾಮಾಗಿ ಕೂತ್ಕೊಂಡು ತಮ್ಮ ತಮ್ಮ ಜಾಗದಲ್ಲಿ ಕೂತ್ಕೊಂಡು ನೋಡ್ಬೋದು ಅಂತೇಳಿ ನಮ್ದು ಅಪೇಕ್ಷೆ ಇದೆ. ಆ, ಜಿಲ್ಲಾ ಆಡಳಿತ ನಮಗೆ ಅನುಮತಿ ಕೊಟ್ಟಿದ್ರೆ ಮುಂದಿನ ಬಾರಿ ನೆಹರು ಕ್ರೀಡಾಂಗಣದಲ್ಲಿ ನಾವು ಮಾಡ್ತೇವೆ. ಆರಾಮಾಗಿ ಕಾರ್ಯಕ್ರಮಗಳು ಜನ ನೋಡ್ಬೇಕು, ಆ ರೀತಿಯ ವ್ಯವಸ್ಥೆ ಮಾಡ್ತೇವೆ. ನಮಗೂ ನೋವಾಗ್ತಾ ಇದೆ, ಸಣ್ಣ ಮಕ್ಕಳನ್ನ ಆ, ಹಿರಿಯರನ್ನ ತಕೊಂಡು ಈ ಬೇಲಿ ಹತ್ರ, ಜಾಗದ ಹತ್ರ ಎಲ್ಲರೂ ಕೂಡ ಕುಟ್ಕೊಳ್ತಾ ಇದ್ದಾರೆ. ನಮಗೂ ತುಂಬಾ ಬೇಸರ ಆಗ್ತಾ ಇದೆ, ಯಾಕಂದ್ರೆ ಸಣ್ಣ ಮಕ್ಕಳು, ಅದೇ ಅವರಿಗೂ ಕೂಡ ಅನುಕೂಲ ಆಗ್ಬೇಕಂತೇಳಿ ನಮಗೂ ಬೇಸರ ಆಗ್ತಾ ಇದೆ. ಅದಕ್ಕೆ ನಾವು ನಾನು ಅದಕ್ಕೆ ಕ್ಷಮೆಯನ್ನ ಕೇಳಿದೆ. ನಾನು ಮಾತಾಡ್ಬೇಕಾದ್ರೆ ಮುಂಚೆ ನಾನು ಎಲ್ಲರಿಗೂ ಕ್ಷಮೆಯನ್ನ ಕೇಳಿದೆ, ಯಾಕಂದ್ರೆ ನಮ್ಮ ಇದು ಇಷ್ಟೆಲ್ಲ ವ್ಯವಸ್ಥೆ ನಮ್ಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಕ್ಷಮೆಯನ್ನ ಕೇಳಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನೆಹರು ಕ್ರೀಡಾಂಗಣದಲ್ಲಿ ನಾವು ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೇನೆ.